Hi everyone, welcome to hosa chiguru garden. ನಮ್ಮ ತೋಟದ ಒಂದು ಚಿಕ್ಕ update ಕೊಡ್ತಾ ಇದ್ದೀನಿ. ಬನ್ನಿ, ನಮ್ಮ ತೋಟದಲ್ಲಿ ಏನೇನು ಆಗಿ ಆಯಿತು ಅಂತ ನೋಡೋಣ. ನೋಡಿ, ನಮ್ಮ ಪಾಪು ಏನು ಮಾಡ್ತಿದ್ದಾಳೆ, ಆ ಕಲರ್ ಕಲರಾಗಿ ಕಾಣುವಂಥ ಹೂಗಳೆಲ್ಲನೂ ತೋಟದಲ್ಲಿ ಕಿತ್ಕೊಡು ಅಂತ ಹೇಳಿದ್ಲು. ನೋಡಿ, ಅದಕ್ಕೆ ನಾನು ಕಿತ್ಕೊಟ್ಟೆ. ನೋಡಿ ನೋಡಿ ಈ ಮಣ್ಣಿಗೂ ಮತ್ತು ಈ ಮಣ್ಣಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಇದು ಫುಲ್ ಬರೀ ಮಣ್ಣು, ಅಂದರೆ ನ್ಯಾಚುರಲಾಗಿ ಏನು ಕೆಮಿಕಲ್ ಹಾಕ್ತಿರೋಂಥ ಮಣ್ಣೆ, ಹಾಳಾಗಿರೋವಂಥ ಮಣ್ಣಲ್ಲ, ಅದನ್ನು ಗೊಬ್ಬರ ಹಾಕಿರೋವಂಥ ಮಣ್ಣೇ ಅದು. ಇಲ್ಲಿ ನೋಡಿ, ನಮ್ಮ ತೆಂಗಿನ ಮರದಲ್ಲಿ ಏನು ಒಣಗಿ ಬಿದ್ದಿರುತ್ತಲ್ಲ ಅದೆಲ್ಲ ವೇಸ್ಟೇಜು ಬಿದ್ದು ಕರಗಿ ಗೊಬ್ಬರ ಹಾಕಿರುವಂಥ ಮಣ್ಣು ಇದು. ಇದೆಷ್ಟು ಚೆನ್ನಾಗೈತೆ ನೋಡಿ ಮಣ್ಣು, ಅದೆಲ್ಲ ಗೊಬ್ಬರ ಆಗಿದೆ. ಸುಟ್ಟಾಕಬಾರ್ದು, ಸುಟ್ಟಾಕಿದ್ರೆ ನೋಡಿ ಅಷ್ಟು ಗೊಬ್ಬರ ಎಲ್ಲ ವೇಸ್ಟ್ ಆಗುತ್ತೆ. ನೋಡಿ, ಶಂಖಪುಷ್ಪ ಹೂವನ್ನು ನಾನು ತೋಟದಲ್ಲಿ ಹಾಕಿದ್ದೀನಿ. ಇದು ಸೀಪೆ ಗಿಡ. ಸೀಪೆ ಗಿಡ ಏನಾಗಿದೆ, ತುಂಬ ಹರಡ್ಕೊಂಡು ದೊಡ್ಡದಾಗಿದೆ. ಅಲ್ಲಿ ಹಣ್ಣೊಂದು ಬಿಟ್ಟಿದೆ, ಅದನ್ನು ತೆಗಿಬೇಕು.
ನೋಡಿ, ಈ ಸೀಪೆ ಗಿಡ ಅಲ್ಲೊಂದು ದೊಡ್ಡ ಗಿಡ ಇದೆ, ಇದೊಂದು ದೊಡ್ಡ ಗಿಡ, ಮತ್ತು ಇದೊಂದು ದೊಡ್ಡ ಗಿಡ. ಇದು ಸೀಪೆ ಹಣ್ಣು, ಕೆಂಪು ಸೀಪೆ ಇದು ನಮ್ಮ ತೋಟದ ಹತ್ರ ಇರುವಂಥದ್ದು. ನೋಡಿ, ನಮ್ಮ ಪಾಪು ಇದ್ದಾಳೆ ನೋಡಿ. ನಮ್ಮ ಪಾಪು ನಾವು ಇವತ್ತು ತೋಟದ ಹತ್ರ ಬಂದಿದ್ದೋ. ಸೀಪೆ ಹಣ್ಣಾಗಿತ್ತು, ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅದು ಮತ್ತೆ ಟ್ರಿಮ್ಮಿಂಗ್ ಮಾಡೋಣ, ಅದು ತುಂಬ ದೊಡ್ಡಕ್ಕಾದರೆ ಅದು ಹಣ್ಣು ಕೀಳೋಕೆ ಕಷ್ಟ ಅಂದ್ಬಿಟ್ಟು ಟ್ರಿಮ್ಮಿಂಗ್ ಮಾಡೋಣ ಅಂದ್ಬಿಟ್ಟು ಬೇಜಾರಾಗ್ತಿತ್ತು ಮನೆ ಹತ್ರ, ಅದಕ್ಕೆ ಒಂದು ರೌಂಡ್ ವಾಕ್ ಹೋಗೋಣ ಅಂತ ಬಂದಿದ್ದೀವಿ. ನೋಡಿ, ಟ್ರಿಮ್ಮಿಂಗ್ ಮಾಡ್ತಿದ್ದಾರೆ ನಮ್ಮ ಹಸ್ಬೆಂಡು. ಇನ್ನೂ ತುಂಬ ಇದೆ ಫ್ರೂಟ್ಸ್ ಗಿಡಗಳು, ಅದು ಆ ಕಡೆ ಸೈಡ್ ಹೋಗ್ಬೇಕು ನಾವು. ಅಂದರೆ ಹೊಲನ ಉಳುಮೆ ಮಾಡೋದಿಲ್ಲ ಟ್ಯಾಕ್ಟ್ರಿಲಿ, ಹಾಗೆ ಬಿಡ್ತೀವಿ. ಮಾಡಿದ್ವಿ, ತಿರ್ಗಾ ಬೆಳೆದಿದೆ, ನಿಮ್ಗೆ ತೋರಿಸಿದೆ ಅಂತ ಅನಿಸುತ್ತೆ. ಅಲ್ಲಿ ಹೋಗೋಕ್ಕೆ ಒಂದು ಸ್ವಲ್ಪ ಕಷ್ಟ ಈ ಟೈಮಲ್ಲಿ. ಅದನ್ನ ಕಟ್ಟಿಂಗ್ ಮಿಷಿನ್ ಕಟ್ ಮಾಡಿದ್ಮೇಲೆ ನಿಮಗೆ ಏನೇನು ಫ್ರೂಟ್ಸ್ ಗಿಡ ನೆಟ್ಟಿದ್ದೀನಿ ನಮ್ಮ ತೋಟದ ಹತ್ರ ನಾನು ಅಂತ ತೋರಿಸ್ತೀನಿ. ಅಂದರೆ ನಮ್ಮ ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಹಾಕಲ್ಲ ನಮ್ಮ ತೋಟದಲ್ಲಿ. ಫ್ರೂ ತೆಂಗಿನ ಮರಕ್ಕೆ ಆಗಿರ್ಬೋದು, ಫ್ರೂಟ್ಸ್ ಗಿಡಕ್ಕೆ, ತರಕಾರಿ ಗಿಡಗಳಿಗೆ, ಎನಿ ಒಂದು ತೋಟದಲ್ಲಿ ಏನೇನು ಇಟ್ಟಿರ್ತೀವಿ ನಾವು ಅದಕ್ಕೆ ಕೆಮಿಕಲ್ ಅಂತ ಔಷಧಿ ಗೊಬ್ಬರ ಏನೂ ಹಾಕಲ್ಲ. ನ್ಯಾಚುರಲಾಗಿ ಹಸುದು ಮತ್ತು ಗೊಬ್ಬರ ಹಾಕ್ತೀವಿ ನಾವು ತರಿಸ್ಬಿಟ್ಟು. ತುಂಬ ಸೈಜ್ ಬಂದಿದೆ ನಮ್ಮದು. ಈ ಮಾಡಿರುವಂಥ ತೋಟ ಈಗ ಒಂದು ತ್ರೀ ಇಯರ್ಸಿಂದ ಮಾಡ್ತಿದ್ದೀವಿ ನಾವು. ಫಸ್ಟಿಗೂ ಈಗಲಿಗೂ ತುಂಬ ವ್ಯತ್ಯಾಸ ಇದೆ. ಈಗ ಸೈಜ್ ಒಂದು ಸ್ವಲ್ಪ ಕಾಯಿ, ತೆಂಗಿನಕಾಯಿ ದಪ್ಪ ಬರ್ತಿದೆ.
ತೋಟದಲ್ಲಿ ಗಿಡಗಳು ಆಗ್ತಾನೆ ಬಂದಿರೋವಂಥ ಗಿಡಗಳು ತುಂಬ ಜಾಸ್ತಿ. ಏಕೆಂದರೆ ಪಕ್ಷಿಗಳು ಬಂದು ಇಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಎಲ್ಲ ಬೀಜಗಳನ್ನ ಉದುರಿಸೋಗು ಹೋಗುತ್ತೆ ಅವು. ಇವೆಲ್ಲ ಆ ಗಿಡಗಳೇ ಬಂದಿರೋವಂಥ ಗಿಡಗಳು ಇವು. ಸೀಪಿ ಗಿಡ, ಹತ್ತಿ ಗಿಡ, ಗಂಧದ ಗಿಡ, ಮತ್ತು ಪರಂಗಿ ಹಣ್ಣಿನ ಗಿಡ, ಇವೆಲ್ಲ ತುಂಬ ಬೋನಸ್ ಆಗಿ ನಮಗೆ, ನಾವೇನು ದುಡ್ಡು ಕೊಟ್ಟು ತಂದು ನೆಟ್ಟಿಲ್ಲ, ಹಾಗೆ ಬೆಳೆದಿರುವಂಥ ಗಿಡಗಳಿವು.
ಶೂ ಹಾಕೊಳ್ಳಿ, ಯಾಕೆ ಅಂದರೆ ಆ ಥರ ಶೂ ಹಾಕೊಳ್ಳೋದ್ರಿಂದ ಸೇಫ್ಟಿ. ಹಾವು ಏನು ಕ ಅಂದರೆ ಹುಳಗಳು ಏನಾದ್ರು ತುಣಿದಾಗ ಅವು ನಮಗೆ ಹಾನಿ ಮಾಡದೇ ಇರಲಿ ಅನ್ನೋಕ್ಕೋಸ್ಕರ ಅದು ನಮ್ಮ ಸೇಫ್ಟಿಗೆ ಆ ಥರ ಶೂ ಹಾಕೊಂಬಂದರೆ ಒಳ್ಳೆಯದು. ಆ ಸಿಪ್ಪೆ ಇರ್ತಲ್ಲ, ಕಟ್ಟಿ ಏನೇ ಕಟ್ ಮಾಡಿದ್ರೂ ಆ ಸಿಪ್ಪೆ ಎಲ್ಲ ತೆಂಗಿನ ಸಸಿಗೆ ಅಲ್ಲೇ ಬುಡಕ್ಕೆ ಹಾಕ್ಬಿಟ್ರೆ ಅದೇ ಗೊಬ್ಬರ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಏನೇ ಈ ತೆಂಗಿನ ಮರದ್ದು ಏನೇ ವಸ್ತು ಆಗಿರ್ಬೋದು, ಅದರಿಂದ ಅದು ಬೀಳೋದೆಲ್ಲ ಅಲ್ಲಿಗೇನೆ ಕರಗಿಸ್ಬಿಡ್ತೀವಿ ನಾವು. ಅದನ್ನು ಏನು ಸುಟ್ಟಾಕಲ್ಲ, ಕೆಲವು ಸುಟ್ಟಾಕ್ತಾರೆ, ಸುಟ್ಟಾಕ್ಬಾರ್ದು. ಅದರಿಂದ ಗೊಬ್ಬರ ಆದರೆ ತೆಂಗಿನ ಸಸಿಗೆ ಇನ್ನೂ ಒಳ್ಳೇದೇನೆ ಅಲ್ವಾ.
ಇದು ಫಸ್ಟ್ ಟೈಮ್ ಬಿಟ್ಟಿದ್ದು ಈ ಗಿಡಗಳು ಸೀಬೆ ಹಣ್ಣು. ಅದು ತುಂಬ ಬಿಟ್ಟಿದ್ದು, ಎಷ್ಟು ಬಿಟ್ಟಿದ್ದು ಅಂದರೆ ತುಂಬ ಬಿಟ್ಟಿದ್ದು. ನನಗೆ ತುಂಬ ಆಶ್ಚರ್ಯ ಆಗೋಯ್ತು. ಮತ್ತು ತುಂಬ ದಪ್ಪನೂ ಇದ್ದವು ಹಣ್ಣುಗಳು, ಮತ್ತು ಸ್ವೀಟು ಇದ್ದು. ನೋಡಿ, ನನ್ನ ಮಗಳು ತಿಂತಿದ್ದಾಳೆ, ಹಣ್ಣನ್ನ ಕಟ್ ಮಾಡಿಕೊಟ್ಟಿದ್ದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ರೆಡ್ಡಾಗಿ ಚ ಇದೆ ಅಂತ ಅವಳು ಹೇಳ್ತಿದ್ದಾಳೆ. ಸೂಪರಾಗೈತೆ, ಚೆನ್ನಾಗೈತಪ್ಪ ಅಂತ ಕೇಳಿದ್ಕೆ ಸೂಪರಾಗೈತೆ ಅಂತ ಹೇಳ್ತಿದ್ದಾಳೆ. ಕೈನ ಈ ಥರ ಮಾಡಿ. ಇದು ಡ್ರಿಪ್ಪಿಂಗ್ ಮಾಡಿರೋದು.
ನೋಡಿ, ಡ್ರಿಪ್ಪಿಂಗ್ ಇದು.
ಇದು ನಾವು ತುಂಬ ಜಾಸ್ತಿ ಬಿಡಲ್ಲ, ಹಣ್ಣು ಟೇಸ್ಟ್ ಬರಲ್ಲ ಅಂತ ಒಂದು ಒಂದು ಮಂತಿಗೆ ಬಿಡ್ತೀವಿ ನೀರ. ತೆಂಗಿನ ಸಸಿಗೆ ವಾರ ವಾರನೂ ಬಿಡ್ತೀವಿ. ಇದು ನೋಡಿ ಏನು ಡಿಸೈನಾಗಿ ಕಾಣಿಸ್ತಿದೆ ಇದು. ನಾವು ಪೇಂಟಿಂಗ್ ಮಾಡಿದ್ರು ಈ ಥರ ಡಿಸೈನ್ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಪ್ರಕೃತಿಲಿ ಸಿಗುವಂಥ ಗಿಡಗಳನ್ನ ನಮ್ಗೆ ನೋಡೋಕ್ಕೆ ಏನೋ ಒಂಥರ ಹೂವು ಖುಷಿ. ನಮ್ಮ ಇದು ಇದು ಅಷ್ಟೇ, ನಾವೇನು ನೆಟ್ಟಿರೋಂಥ ಗಿಡ ಅಲ್ಲ ಇದು, ಅದಾಗೆ ಬಂದು ಬಿಟ್ಟಿರೋಂಥ ಗಿಡ. ಎಷ್ಟು ಹಣ್ಣು ಸ್ವೀಟ್ ಇದೆ ಗೊತ್ತಾ, ತುಂಬ ಸ್ವೀಟ್ ಇದೆ. ಅದು ಇದು ಅಷ್ಟೇ ಹತ್ತಿ ಗಿಡ. ಅಂದರೆ ನಾವು ಯಾವಾಗಲೂ ಹಾಕಿರ್ತೀವಿ, ಅದು ಬಂದು ಹುಟ್ಟಿರುತ್ತೆ. ಇದೇನು ಪಕ್ಷಿ ಬಂದು ಇದಾಗಿ ಬಿದ್ದಿರೋಂಥ ಗಿಡ ಅಲ್ಲ.
ವೀಳ್ಯದೆಲೆ ಗಿಡ ನೋಡಿ, ಇದು
ಎಲೆ ನೋಡಿ, ಇದು ವೀಳ್ಯದೆಲೆ ಗಿಡ. ಮೇಕಬ್ಬಿಸಿದೆ ರಾತ್ರಿ ನೆಲದಲ್ಲೆಲ್ಲ ಹಬ್ಬಿಟ್ಟಿದೆ ಈ ವೀಳ್ಯದೆಲೆ ಗಿಡ.
ಬಿಸಿಲಿರೋದ್ರಿಂದ ಕ್ಯಾಮ್ರಾ ಒಂದು ಸ್ವಲ್ಪ.
ನಿಂಬೆಹಣ್ಣು ನೋಡಿ, ನಿಂಬೆಹಣ್ಣು ಅಷ್ಟೇ, ನಾವು ಅಂಗಡಿಯಿಂದ ಏನು ತರಲ್ಲ ನಿಂಬೆಹಣ್ಣು.
ಹಾಂ, ಕೀಳು ನಿಂಬೆಹಣ್ಣು ಲಾಸ್ಟ್.
ಇದು ಕರಿಬೇವಿನ ಸೊಪ್ಪು ಎಲ್ಲ ನಮ್ಮ ತೋಟದಲ್ಲೇ ಇದೆ ನೋಡಿ, ಇಷ್ಟು ಬಂದಿದೆ. ಮತ್ತು ಬಾಳೆಹಣ್ಣನ್ನು ತೆಗೆದ್ವು ಗಿಡ ಗೊನೆನ, ಆದರೆ ನಮಗೆ ಅದು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಕರ್ಬೇವಿನ ಸೊಪ್ಪು, ಪರಂಗಿ ಹಣ್ಣು ಮತ್ತು ಬಾಳೆಹಣ್ಣು ಇವೆಲ್ಲ ಎಲೆ ಮತ್ತು ಬಾಳೆ ದಿಂಡೆಲ್ಲ ಮ ತಂದೆ ಮನೆ ಹತ್ರಕ್ಕೆ ನಾನು ಅವತ್ತು. ಕೆಲವೊಂದು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವೆಲ್ಲ ಫ್ರೀ ಬೋನಸ್ ಇವು. ನಮಗೇನು ಕೆಮಿಕಲ್ ಹಾಕ್ತಾನೆ ಅದಕ್ಕೆ ಗೊಬ್ಬರ ಹಾಕಬೇಕು, ಔಷಧಿ ಹಾಕಬೇಕು, ಹಣ್ಣು ಬರೋದಕ್ಕೆ ಅಂತ ಎಲ್ಲ ಮಾಡ್ತಾರೆ. ನಾವೇನು ಹಾಕಿಲ್ಲ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಮತ್ತೆ ಒಂದು ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.